ಏನು ವೇಸ್ಟ್ ಆಗುತ್ತೆ ಕಣೆ.
ನೀವು ಹಚ್ಚಿರ ಅವ್ರಿಗೆ.
ನೋಡ್ರಿ, ಮದುವೆ ಸರಿಯಾಗಿ ಹಚ್ಕೊಂಡಿಲ್ಲ.
Hi hello, welcome or welcome back to my YouTube channel. So ನಾನು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ನಾನು ಬೆಂಗಳೂರಲ್ಲಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಫ್ರೆಶ್ ಅಪ್ ಆಯ್ತು, ಇವಾಗ ತಿಂಡಿ ತಿನ್ನೋಕೆ ಹೋಗ್ಬೇಕು, ಬನ್ನಿ ಹೋಗೋಣ. ಇವಾಗ ತಿಂಡಿ ಮಾಡೋಕೆ ಬಂದಿದ್ದೀವಿ, ಬನ್ನಿ ತಿಂಡಿ ತಿನ್ನೋಕೆ ಹೋಗೋಣ. ಗುಡು ದರ್ಶನ ಇಡ್ಲಿ ತಿನ್ನೋಕೆ ಬಂದಿದ್ದೀವಿ, ಬನ್ನಿ ಇಡ್ಲಿ ತಿನ್ನೋಣ.
ಮನೆಗೆ ಬೇಡ ಹೋಗೋದು.
ಸೊ ಗೈಸ್, ಅಲ್ಲಿ ತಿಂಡಿ ಗಿಂಡಿ ಎಲ್ಲ ತಿನ್ಕೊಂಬಂದು ಇವಾಗ ಜಸ್ಟ್ ಎಡಿಟಿಂಗ್ ಶಾಪಿಗೆ ಬಂದಿದೆ, ಒಂಚೂರು ವೀಡಿಯೋ ಎಡಿಟಿಂಗ್ ಇತ್ತು. ನೋಡಿ ಅಲ್ಲಿ ಫುಲ್ ಎಡಿಟಿಂಗ್ ಪ್ಲೇಸು, ಒಂದು ಕಂಟೆಂಟ್ ಎಡಿಟಿಂಗ್ ಇದೆ, ಅದು ನಿಮಗೆ ಇವಾಗ ಸಾಯಂಕಾಲ ಅಷ್ಟೊತ್ತಿಗೆ ಆ ವೀಡಿಯೋ ಬರುತ್ತೆ ನೋಡಿ ಅದು ಎಲ್ಲ. ನೆಕ್ಸ್ಟ್ ನೀವೇ ಹಚ್ಕೋಬೇಕು, ನಾನೇ ಹಚ್ತೀನಿ ನಿಮಗೆ. ಹಾಂ, ನಾನು ಹಚ್ಕೊಂಡಿದ್ದಾರಲ್ಲ ಇವ್ನು ನೋಡಿರಿ.
ನೀ ಹಚ್ಕಲಿಯ? ಕೆಳಗಿಳಿ, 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 ಹಂಗೆ ಒತ್ತಬಾರ್ದು.
ಕೆಳಗಳಿ ಹತ್ರ ಹಚ್ಚು ಹಚ್ಚು.
ಅಣ್ಣ ಇರ್ಲಿ ಬರ್ರಿ ಅಣ್ಣ, ಮದ್ವೆ ಸರಿಯಾಗಿ ಹಚ್ಕೊಂಡಿಲ್ಲ ಇಬ್ರು ಈಗ.
ಬಾರ ಜಲ್ದಿ ಅಂಕಲ್, ಇವನಿಗೆ ಹಚ್ರಿ.
ಏ ಸ್ವಲ್ಪ, ಏ ಸ್ವಲ್ಪ ಹಾಕಬೇಕಲ್ಲ. ಅಯ್ಯೋ.
ಹಚ್ಚಿಸ್ಕಳ ಅವನು ಓಡೋಗ ವಾಂತಿ ಮಾಡ್ಕಂತ ಅವನು. ಹ್ಮ್
ಮತ್ತೆ ಹಂಗ ಹಚ್ಕೋಬೇಕ ಮದ್ವೆ?
ಅವನು ಅಲ್ಲಿಗೆಲ್ಲ ಹಚ್ಕೊಂಡ. ಸೊ ಗೈಸ್, ಅಲ್ಲಿ ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಇವಾಗ ನಮ್ಮ ಅಂಕಲಿಗೆ ಟಿಫನ್ ತಂದ್ಕೊಡಕ್ ಹೊಂಟೀನಿ, ಬನ್ನಿ ಹೋಗ್ಬರೋಣ ಅಲ್ಲಿಗೆ. ಸೊ ಗೈಸ್, ನೋಡಿ ಎಲ್ಲ ಖಾಲಿ ರೋಡು, ಫುಲ್ಲು ಪೀಸ್ಫುಲ್ ಆಗಿದೆ ಮನೆ ಮಾತ್ರ. ಅಲ್ಟಿ ಮನೆಗಳು ಬೆಂಗಳೂರಲ್ಲಿ ಮಾತ್ರ. ನೆಕ್ಸ್ಟ್ ಮಾಡಿದ್ರೆ ಇಲ್ಲೇ ಮಾಡೋದು ಗಾಯ್ಸ್ ಒಂದು ಮನೆ. ಆಕ್ಸೆಸ್ ಗಾಡಿ ಎತ್ಕೊಂಡು ಹೊಂಟೀನಿ ಗಾಯ್ಸ್, ಬನ್ನಿ ಹೋಗೋಣ. ತಗೊಂಬ ಅಲ್ಲಿ ಇಡ್ಲಿ ವಡ ಎಲ್ಲ ತಗೊಂಡಿದ್ದಾಯ್ತು. ಇವಾಗ ಬನ್ನಿ ನಮ್ಮ ಅಂಕಲಿಗೆ ಕೊಟ್ಟು ಹೋಗೋಣ ಅಲ್ಲಿಗೆ ಮದುವೆ ಮನೆ ಹತ್ರ.
ಬರಂಗಿದ್ದಿಲ್ಲ.
ಅಲ್ಲೋಗಿ ನೋಡ್ರಿ ಈಚೆ ಯಾರೋ.
ಇಲ್ಲ. ಸೊ ಗೈಸ್, ಇವಾಗ
ಮದುವೆ ಇದಲ್ಲ
ನಾವೀಗ ಮಸಾಲೆ ಪುರಿ ತಿನ್ನಕ್ ಹೋಗ್ತೀವಿ.
ಹ್ಞೂ ನಡೆ ಹೋಗೋಣ.
ಅಲ್ಲಿ ರೀಚ್ ಆಗಿ
ಹಿಂಗೆ ವಿಡಿಯೋ ಮಾಡ್ತೀವಿ, ಮೂರನೇ ನೋಡ್ಬೇಕು.
ಸೊ ಇವಾಗ ಪಾನಿಪುರಿ ತಿನ್ನಕ್ ಹೋಗ್ತಿದೀವಿ, ಬನ್ನಿ ಹೋಗೋಣ.
ಸ್ವಲ್ಪ ಮೇಲೆ ಎತ್ತು.
ಇವಾಗ ಕಾಣ್ತೀವಿ ಎಲ್ಲ ತಿಂದಿದ್ದಾಯ್ತು. ಇವಾಗ ನೆಕ್ಸ್ಟು ಬೇರೆ ಕಡೆ ಹೊರಗಡೆ ಹೋಗೋಣ, ಹೋಗ್ಬೇಕು, ಹೋಗೋಣ ಬನ್ನಿ. ಸೊ ಗೈಸ್, ಇವಾಗ ಮ- ನಮ್ಮ ಆಂಟಿ ಮನೆ ಹೊಂಟಿದ್ದೀನಿ, ಬನ್ನಿ ಹೋಗೋಣ. ಸೊ ಗೈಸ್, ಇವಾಗ ನಾನು ಅಥರ್ವ ನಮ್ಮ ಆಂಟಿ ಮನೆ ಹೊಂಟಿದ್ದೀವಿ, ಬನ್ನಿ ಹೋಗೋಣ. ಹ್ಞೂ.
ಎಷ್ಟು ಮೆಹಂದಿ ವೇಸ್ಟ್ ಆಗುತ್ತೆ ಕಣೆ.
ಏ ಹೇಳಿ, ಮೆಹಂದಿ ತೋರ್ಸ.
ನೋಡ್ರಿ, ನೂರು ರೂಪಾಯಿ ಕೊಟ್ಟು ಸುಮ್ಮನೆ ವೇಸ್ಟ್ ಮಾಡ್ತಿದ್ದಾರೆ.
ಕಲರ್ಸ್ ಕಲರ್ಸ್ ಮೆಹಂದಿಗ ಕಲರ್ ಕಲರ್ ಇದಾವ.
ಸರಿ ಕೊಡೆ ಇದು.
ಕಲರಿಂದ
ಅಲ್ಲ.
ಕೊಡು, ಹಾಕ್ತೀನಿ ಹಾಕ್ತೀನಿ ಕೊಡು.
ಕಾವೇರಿನ ಇದು?
ಕಾವಿ ತೆಗಿತೀನಿ.
ತಡಿ ನೋಡೋಣ, ಇದಿಷ್ಟಕ್ಕೆ ಹಾಕಂತಿದ್ದೀನಿ ತಡಿ.
ಫಸ್ಟ್.
ನೋಡೋಣ ಇದು ಹೆಂಗ್ ಬರುತ್ತೆ ಗೊತ್ತಾಗುತ್ತೆ.
ನೋಡಿ ಗಾಯ್ಸ್, ಈಗ ಹೊಸ್ದಾಗಿ ಏನೋ ಟ್ರೈ ಮಾಡ್ತಿದಾರೆ.
ಇದು ಬ್ಲ್ಯಾಕ್.
ತೋರ್ಸ್ ಹಂಗೆ.
ನೋಡಂತೆ.
ಎತ್ತ. ಕರೆಕ್ಟ್ ಬಂದೈತಲ್ಲ.
ನೀನ್ ಹಿಂಗ್ ಒರೆಸ್ಬಾರ್ದು ಬಿಡೆ, ಅದ್ರೊಳಗೆ ಅಷ್ಟೇ ಇದಪ್ಪ ಇದು.
ಹಾ. ಸೊ ಗೈಸ್, ಇವಾಗ ನಮ್ಮ ಆಂಟಿ ಮನೆ ರೀಚ್ ಇಲ್ಲ ಇಲ್ಲಿಗೆ ಏನು ಮಾಡ್ತೀವಿ. ಇಲ್ಲ ಸರ್, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಾಗಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನೆಕ್ಸ್ಟ್ ಸಿಗ್ತೀನಿ. Keep watching.
खत्म, bye bye, tata, good bye, गया.